ಬಾಗೇಪಲ್ಲಿ ಪಟ್ಟಣದ ಬಿಜಿಎಸ್ ಶಾಲೆಯ ಆವರಣದಲ್ಲಿ ಇತ್ತೀಚೆಗೆ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದ ಮಾತೃದೇವೋ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕಾರ್ಯಕ್ರಮವು ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮಿಯವರ ಆಶೀರ್ವಾದದೊಂದಿಗೆ ಶಾಲೆಯ ಪ್ರಾಂಶುಪಾಲರು ಮತ್ತು ಮುಖ್ಯ ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆಯ ಮೇಲೆ ತಾಯಿಯ ಮಹತ್ವವನ್ನು ಸಾರುವ ಗೀತೆಗಳು ಮತ್ತು ನೃತ್ಯಗಳು ಪ್ರೇಕ್ಷಕರ ಮನ ಗೆದ್ದವು. ಕೆಲವು ಬಿಜಿಎಸ್ ಶಾಖೆಗಳಲ್ಲಿ ಮಕ್ಕಳಿಂದ ತಾಯಂದಿರ ಪಾದಪೂಜೆ ಮಾಡಿಸುವ ಮೂಲಕ ಸಂಸ್ಕಾರದ ಪಾಠವನ್ನು ಕಲಿಸಲಾಯಿತು ಹಾಗೂ ಪ್ರತಿಯೊಬ್ಬ ತಾಯಂದಿರು ತಮ್ಮ ಮನೆಯಿಂದ ಪ್ರೀತಿಯಿಂದ ತಯಾರಿಸಿ ತಂದಿದ್ದ ವಿವಿಧ ಬಗೆಯ ಪೌಷ್ಟಿಕ ಆಹಾರಗಳನ್ನು ಮಕ್ಕಳಿಗೆ ಉಣಬಡಿಸಿದರು. ಶಾಲೆಯ ಮೈದಾನ ಅಥವಾ ಸಭಾಂಗಣದಲ್ಲಿ ಸಾಲಾಗಿ ಕುಳಿತು ತಾಯಂದಿರು ತಮ್ಮ ಮಕ್ಕಳಿಗೆ ಕೈತುತ್ತು ನೀಡುವ ದೃಶ್ಯ ಅತ್ಯಂತ ಭಾವುಕವಾಗಿತ್ತು. ಇದು ಹಳೆಯ ಕಾಲದ ವನಭೋಜನವನ್ನು ನೆನಪಿಸುವಂತಿತ್ತು. ತಾಯಂದಿರಿಗಾಗಿ ಕೆಲವು ಸಣ್ಣ ಪುಟ್ಟ ಮನೋರಂಜನಾ ಆಟಗಳನ್ನು ಆಯೋಜಿಸಲಾಗಿತ್ತು. ಇದು ಅವರ ದೈನಂದಿನ ಒತ್ತಡದಿಂದ ಮುಕ್ತಿ ನೀಡಿ ಸಂಭ್ರಮಿಸಲು ಅವಕಾಶ ಮಾಡಿಕೊಟ್ಟಿತ್ತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಇಂದಿನ ವೇಗದ ಜೀವನದಲ್ಲಿ ಮಕ್ಕಳು ಮತ್ತು ಪೋಷಕರ ನಡುವೆ ಕಳೆದು ಹೋಗ್ತಿರುವ ಗುಣಮಟ್ಟದ ಸಮಯವನ್ನು ಮರಳಿ ತರೋದು, ಹೊರಗಿನ ಆಹಾರಕ್ಕಿಂತ ತಾಯಿ ಮಾಡುವ ಕೈ ರುಚಿಯ ಮಹತ್ವ, ಅದರಲ್ಲಿರುವ ಪ್ರೀತಿಯನ್ನು ಮಕ್ಕಳಿಗೆ ಮನವರಿಕೆ ಮಾಡಿಕೊಡೋದು. ಈ ಕಾರ್ಯಕ್ರಮ ಯಶಸ್ವಿಯಾಯಿತು.
ನೋಡೋಣ, ಮುಂದೆ ನಮ್ದೇನಾದ್ರು ವಿಚಾರ ಇದ್ರೆ ಮಾತಾಡಬಹುದು ಅಂತ ಆಸೆ ಇತ್ತು. ಆ ನಿಶಿಕಾ ಬಂದು ಅದನ್ನೂ ಮಾತಾಡಿದ್ಲು. ನಾಂದೆ ನಮ್ಮ ಸಿ ಅವರಿಗೆ, ನಮ್ಮನ್ನ ಯಾಕೆ ತಂದಿಲ್ಲಿ ಕೂಡಿಸ್ತೀರಿ, ಸುಮ್ ಮಕ್ಕಳ ಮೈ ಎಲ್ಲ ನಾವ್ ಏನೇನು ಹೇಳ್ಬೇಕು ಅಂತ ಅಂದ್ಕೊಂಡ್ ಬಂದಿರ್ತೇವೋ ಅವೆಲ್ಲ ಮಕ್ಕಳು ನಮ್ಗಿಂತ ಚೆನ್ನಾಗಿ ಹೇಳಿರ್ತಾರೆ, ಅದಕ್ಕೆ ಅವರಿಗೆ ಒಂದು ಅಭಿಮ ಅಭಿನಂದನೆ ಮಾಡ್ಕೊಳ್ಳೋಣ, ನಾವಿನ್ನೇನಕ್ಕೆ ಮಾತಾಡ್ಬೇಕು ಅಂತ ಹೇಳಿದೆ. ಹಾಗೆ ಆ ಇಬ್ಬರು ಮಕ್ಕಳನ್ನು ಕೂಡ, ಹನೀಶಾ ಮತ್ತು ನಿಶಿಕಾರನ್ನು ಕೂಡ ನಾನು ಸ್ಮರಿಸ್ಕೊಂಡು, ಹಾಗೂ ಮಾತಾಡಿರ್ತಕ್ಕಂಥ ಎಲ್ಲರೂ ಕೂಡ ತುಂಬಾ ಸುಂದರವಾಗಿ ಮಾತಾಡಿದ್ದಾರೆ. ತಾಯಂದಿರಾಗಿರ್ತಕ್ಕಂಥ ಡಾಕ್ಟ್ರು ಆರೋಗ್ಯದ ಬಗ್ಗೆ ತಿಳಿಸಿದ್ದಾರೆ. ನಮ್ಮ ಸಿ ಒ ಅವರು ನಮ್ಮ ಶಾಲೆ ಮತ್ತು ಪೋಷಕರ ಸಂಬಂಧ ಸಂದೇಶ ಕೊಡ್ತಕ್ಕಂಥದ್ದು ನೀವು ಗಮನಿಸಿದ್ರಿ. ಇಲ್ಲಿ ಯಾವ ಜಾತಿ ಜಾತಿ ಮತ ಭೇದ ಧರ್ಮಗಳಿಲ್ಲದೆ ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲ ಜಾತಿಯವರು ಬಂದು ಒಗ್ಗಟ್ಟಾಗಿ ಐಕ್ಯತಾ ಭಾವನೆಯಿಂದ ಇವತ್ತು ಏನ್ ಇವತ್ತು ಮಾತೃಭೋಜನ ಮಾಡಿದ್ದೇವೆ, ಈ ಒಂದೇ ಸಂದೇಶವನ್ನ ಕೊಡ್ಲಿಕ್ಕೋಸ್ಕರನೇ ನಮ್ಮ ಪೂಜ್ಯ ಗುರುಗಳು ಈ ಮಾತೃಭೋಜನ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಮ್ಗೆ ತುಂಬಾ ಸಂತೋಷ ಆಗಿದೆ. ಎಲ್ಲರೂ ಕೂಡ ಯಾವ ಒಂದು ಆ, ಜಾತಿ ಮತ ಭೇದಗಳ ಒಂದು ಧರ್ಮನೂ ಮೀರಿ ಇವತ್ತೊಂದು ಐಕ್ಯತೆಯನ್ನ ಮೂಡಿಸ್ತಕ್ಕಂಥ ಒಂದು ಭಾವನೆ, ಆ ಏನು ಯೂನಿಫಾರ್ಮಿಟಿ ಅಂತ ಹೇಳ್ತೇವಲ್ಲ, ಒಂದು ಐಕ್ಯತೆ, ಆ ಸಮಾನತೆ ಅಂತಕ್ಕಂಥದ್ದು ಇವತ್ತು ತಮಗೆಲ್ಲರಿಗೂ ಕೂಡ ಎದ್ದು ಕಂಡಿದೆ. ಹಾಗೆ ನಮ್ಮ ದೇಶ ಇವತ್ತು ಒಂದು ಸಮಾನತೆಯನ್ನ ಕಾಪಾಡ್ಕೋಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಗುರಿ. ಹಾಗೆ ಡಾಕ್ಟರ್ ಮಾತಾಡ್ತಾ ಹೇಳಿದ್ರು, ಆ, ಆದಷ್ಟು ಕೂಡ ಬೀದಿ ತಿಂಡಿಗಳನ್ನು ಅಲ್ಲಿ ತಿನ್ನೋ ಬದಲು ತಾಯಂದಿರು ಹೆಚ್ಚಿಗೆ ಅಡುಗೆಗಳನ್ನು ಮಾಡಿ ನನಗೆ ತುಂಬ ಸಂತೋಷ ಆಯಿತು. ಯಾವ ತುಂಬ ಜನ ತಾಯಂದಿರು ಬಡಿಸಿದ್ರು, ತುಂಬ ಖುಷಿ ಆಯಿತು. ಒಳ್ಳೆ ಆಹಾರವನ್ನು ತಗೊಂಡ್ಬಂದಿದ್ರಿ ತಾವೆಲ್ಲರೂ. ನಮ್ಮ ಸಿ ಅವರು ಹೇಳ್ತಾ ಇದ್ರು, ಕನಿಷ್ಠ ಒಂದು ಐದು ಜನಕ್ಕೆ ತಗೊಂಬಂದಿದ್ರು, ಹತ್ತು ಜನಕ್ಕೂ ತಂದಿದ್ರಿ, ಇಪ್ಪತ್ತು ಜನಕ್ಕೂ ತಂದಿದ್ರಿ. ಅದಕ್ಕಾಗಿ ನಮ್ಮ ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಈ ಅನ್ನದಾನ ಅಂತಕ್ಕಂಥದ್ದು ಬಹುಶಃ ಇನ್ನು ಯಾವ ದೇಶಗಳಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಹೆಚ್ಚಿಗೆ ಈ ಅನ್ನದಾನಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರು ಒಂದು ರಾಜ್ಯ ಇದ್ದರೆ ಅದು ನಮ್ಮ ಕರ್ನಾಟಕ. ಯಾಕಂದ್ರೆ.
ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ಶರಣು.